A musical brand identity shaped by our talent.
ಎಲ್ಲರಿಗೂ ನಮಸ್ಕಾರ. ಇಂದಿನ ಒಂದು ವಿಡಿಯೋದೊಳಗೆ ತಿಂತಾಲ್ ತಾಳವನ್ನು ಹೆಂಗೆ ಹಾಡ್ಬೇಕಂದ್ರೆ ತಾಳವನ್ನು ಹೆಂಗೆ ಹಾಡ್ಬೇಕಂತ ನೋಡೋಣ. 8 ಸರಳಿಗಳಿವೆ. 8 ಸರಳಿಯೊಳಗೆ ಮೊದಲನೇ ಸರಳಿ ಆರೋಹ ಅವರೋಹವನ್ನು ತೋರಿಸುತ್ತೆ. ಸಾರೆ ಗಮ ಪದನಿ ಸಾನಿದಪ ಮಗರಿ ಅಂದ್ರೆ ಸಾರೆ ಗಮ ಪದನಿ ಸ ಸಾನಿದಪ ಮಗರಿ ಸ. ಈ ಒಂದು ಲೈನನ್ನು ನಾನು ನಿಮಗೆ ಹೋದ ವಾರ ಹೆಂಗೆ ಹಾಡ್ಬೇಕಂತಂದು ಹೇಳ್ಕೊಟ್ಟೇನಿ. ಈ ಒಂದು ವಿಡಿಯೋದೊಳಗೆ ನಾವು ತಾಳವನ್ನು ಹೆಂಗೆ ಹಾಡ್ಬೇಕಂತ ನೋಡೋಣ. ನೆಕ್ಸ್ಟ್ ವಿಡಿಯೋದೊಳಗೆ ನಾ ಎರಡನೇ ಸರಳಿ ತಾಳದೊಳಗೆ ಹೆಂಗೆ ಹಾಡ್ಬೇಕಂತ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಹಂಗನ ಹೆಂಗೆ ಹಾಡ್ಬೇಕು ಮತ್ತು ತಾಳದೊಳಗೆ ಹೆಂಗೆ ಹಾಡ್ಬೇಕು ಅಂತ. ಫಸ್ಟ್ ತಾಳವನ್ನು ನೋಡ್ಕೊಳ್ಳೋಣ ಬರ್ರಿ. ಫಸ್ಟ್ ತಾಳ ಪರಿಚಯ ಅಂತಂದ್ರೆ ತಾಳ ಹೆಂಗೈತಿ ಅಂತ ನೋಡ್ಕೊಳ್ಳೋಣ. ತಾಳ ತೀನ್ ತಾಳ, ಇದ್ರ ಮಾತ್ರ 16, ಭಾಗ 4, 4 + 4 + 4 + 4ರಂತೆ. 1, 5 ಮತ್ತು 13ನೇ ಮಾತ್ರದ ಮೇಲೆ ಪೆಟ್ಟು ಬರುತ್ತದೆ ಮತ್ತು 9ನೇ ಮಾತ್ರದ ಮೇಲೆ ಹುಸಿ ಬರ್ತೈತಿ. ಈ ಒಂದು ತಾಳದೊಳಗ 3 ಪೆಟ್ಟು 1 ಹುಸಿ. ಪೆಟ್ಟು ಅಂತಂದ್ರೆ ನಾವು ಕ್ಲಾಪ್ಸ್ ಹಾಕ್ತೇವೆ, ಹುಸಿ ಅಂತ ಅಂದ್ರೆ ಈ ತರ ಹಾಕ್ತೇವೆ. ಅದನ್ನ ನಾವು ನೋಡ್ಕೊಂಡ್ರೆ ಇದರ ಜಾತಿ ಚತುರ್ಷ ಟೇಕ. ಈಗ ನಾನು ಫಸ್ಟ್ ಹೆಂಗೆ ಹಾಕ್ಬೇಕಂತ ನಾನು ತೋರಿಸ್ತೇನೆ. ಆಮೇಲೆ ತಾಳ ಹಚ್ಚಿ ನಾವು ಹೆಂಗೆ ಕೈಯೊಳಗೆ ಹಾಕಿ ಮತ್ತು ಬಾಯೊಳಗೆ ಅನ್ಬೇಕು ಅನ್ನೋದು ತೋರಿಸ್ತೇನೆ. ಫಸ್ಟ್ 1 2 3 4 5 6 7 8 9 10 11 12 13 14 15 16, ಇದಿಷ್ಟು ತಾಳ. ಈಗ ಟೇಕಾ ಬೋಲ್ ಒಳಗೆ ಹೆಂಗೆ ಹಾಡ್ಬೇಕಂತ ನೋಡೋಣ. ದಾ ದಿನ್ ದಿನ್ ಧಾ, ದಾ ದಿನ್ ದಿನ್ ಧಾ, ದಾ ತಿನ್ ತಿನ್ ತಾ, ತಾ ದಿನ್ ದಿನ್ ಧಾ. ಇದು ಟೇಕಾ ಬೋಲ್ ಒಳಗೆ. ಈಗ ಇದ್ರೊಳಗ 1ನೇ ಕಾಲ, 2ನೇ ಕಾಲ ಮತ್ತು 4ನೇ ಕಾಲ ಅಂತ ಇರುತ್ತೆ. 1ನೇ ಕಾಲ ನಾವೀಗ ಒಂದ್ ಮಾತ್ರದೊಳಗ ಕೈಯೊಳಗೂ ಒಂದೇ ಇರುತ್ತೆ, ಬಾಯೊಳಗೆ ಹೇಳಬೇಕಾದ್ರೆ ಒಂದ ಇರುತ್ತೆ, ಒಂದ ಮಾತ್ರ ಇರುತ್ತೆ. ನಾವಂದ್ರೆ ಒಂದ ಅಕ್ಷರ ಅಂದ್ರೆ ನಾವು ಕೈಯೊಳಗೂ ಒಂದ ಮಾತ್ರವನ್ನು ಹಾಕಿರ್ತೀವಿ. ಎರಡನೇ ಕಾಲ ಅಂದ್ರೆ ಕೈಯೊಳಗ ಒಂದೇ ಮಾತ್ರ ಇರುತ್ತೆ, ಬಾಯೊಳಗ ಎರಡು ಮಾತ್ರ ಇರುತ್ತೆ. ನಾನೀಗ ತೋರಿಸ್ತೇನೆ ನೋಡ್ರಿ. ದಾ ದಿನ್ ದಿಂದ ದಾ ದಿನ್ ದಿಂದ ದಾ ತಿನ್ ತಿನ್ ತಾ ತಾ ದಿನ್ ದಿಂದ ದಾ ದಿನ್ ದಿಂದ ದಾ ದಿನ್ ದಿಂದ ದಾ ತಿನ್ ತಿನ್ ತಾ ತಾ ದಿನ್ ದಿಂದ. ಇದು ಎರಡನೇ ಕಾಲ. ನಾಲ್ಕನೇ ಕಾಲ ನೋಡೋಣ ಬರ್ರಿ. ದಾ ದಿನ್ ದಿಂದ ದಾ ದಿನ್ ದಿಂದ ದಾ ತಿನ್ ತಿನ್ ತಾ ತಾ ದಿನ್ ದಿಂದ ದಾ ದಿನ್ ದಿಂದ ದಾ ದಿನ್ ದಿಂದ ದಾ ತಿನ್ ತಿನ್ ತಾ ತಾ ದಿನ್ ದಿಂದ ದಾ ದಿನ್ ದಿಂದ ದಾ ದಿನ್ ದಿಂದ ದಾ ತಿನ್ ತಿನ್ ತಾ ತಾ ದಿನ್ ದಿಂದ ದಾ ದಿನ್ ದಿಂದ ದಾ ದಿನ್ ದಿಂದ ದಾ ತಿನ್ ತಿನ್ ತಾ ತಾ ದಿನ್ ದಿಂದ ದಾ. ಇದಿಷ್ಟು ನಾಲ್ಕನೇ ಕಾಲ. ಈಗ ತಾಳ ಹಚ್ಚಿ ತಾಳದೊಳಗೆ ಹೆಂಗೆ ಹಾಡ್ಬೇಕಂತ ನೋಡೋಣ.
ದಾ ದಿನ್ ದಿನ್ ದಾ ದಾ ದಿನ್ ದಿನ್ ದಾ ದಾ ತಿನ್ ತಿನ್ ತಾ ತಾ ದಿನ್ ದಿನ್ ದಾ ದಾ ದಿನ್ ದಿನ್ ದಾ ಧಾ ದಿನ್ ದಿನ್ ದಾ ದಾ ತಿನ್ ತಿನ್ ತಾ ತಾ ದಿನ್ ದಿನ್ ದಾ ದಾ ದಿನ್ ದಿನ್ ದಾ ದಾ ದಿನ್ ದಿನ್ ದಾ ದಾ ತಿನ್ ತಿನ್ ತಾ ತಾ ದಿನ್ ದಿನ್ ದಾ ದಾ ದಿನ್ ದಿನ್ ದಾ ದಾ ದಿನ್ ದಿನ್ ದಾ ದಾ ತಿನ್ ತಿನ್ ತಾ ತಾ ದಿನ್ ದಿನ್ ದಾ ದಾ ದಿನ್ ದಿನ್ ದಾ ದಾ ದಿನ್ ದಿನ್ ದಾ ದಾ ತಿನ್ ತಿನ್ ತಾ ತಾ ದಿನ್ ದಿನ್ ದಾ ದಿನ್ ದಿನ್ ದಾ ದಾ ದಿನ್ ದಿನ್ ದಾ ದಾ ತಿನ್ ತಿನ್ ತಾ ತಾ ದಿನ್ ದಿನ್ ದಾ ಧಾ ದಿನ್ ದಿನ್ ದಾ ಧಾ ದಿನ್ ದಿನ್ ದಾ ದಾ ತಿನ್ ತಿನ್ ತಾ ತಾ ದಿನ್ ದಿನ್ ತಾ. ಇದಿಷ್ಟು ತಿಂತಾಳ ಒಂದು ಪರಿಚಯ. ಇದ್ರೊಳಗೆ ಏನು ಡೌಟ್ಸ್ ಅದಾವು ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ನಾನು ನಿಮ್ಗೆ ಮತ್ತೊಮ್ಮೆ ವಿಡಿಯೋ ಮಾಡಿ ಇನ್ನೊಂದು ವಿಡಿಯೋದೊಳಗೆ ಹೆಂಗೆ ಹಾಡಬೇಕು ಮತ್ತು ಏನು ನಿಮ್ಮ ಡೌಟ್ಸ್ ಅದಾವು ಕ್ಲಿಯರ್ ಮಾಡ್ತೇನೆ. ಧನ್ಯವಾದಗಳು.